ನಮಸ್ಕಾರ ಫ್ರೆಂಡ್ಸ್, ಬಾಳೆಹಣ್ಣದು ಹಲ್ವ ಮಾಡಿ ಆಯಿತು, ಪಾಯಸ ಮಾಡಿ ಆಯಿತು. ಹಾಗೆ ಇವತ್ತೊಂದು ಹೋಳಿಗೆ ಮಾಡುವ ಅಂತ ಹೇಳಿ ಹಾಗೆ ಬಾಳೆಹಣ್ಣನ್ನು ಸ್ವಲ್ಪ ತಗೊಂಡು ರುಬ್ಬಿ ಚೆಂದ ಗಟ್ಟಿಗೆ ಕಾಸಿ ಈ ರೀತಿಯಾಗಿ ಮೈದಾ ಹಿಟ್ಟಲ್ಲಿ ತುಂಬಿಸಿ ಲಟ್ಟಿಸಿ ಮಾಡುವಂಥದ್ದು. ಸಖತ್ತು ಟೇಸ್ಟಾಗಿರ್ತದೆ. ನೋಡುವುದು ಯಾವ ರೀತಿಯಾಗಿ ಅಂತೇಳಿ ನೋಡುವ.
ಇದ್ರ ಸಿಪ್ಪೆ ತೆಗೆದು ಈ ಪಾತ್ರೆಗೆ ಹಾಕ್ತೇನೆ. ಅಜ್ಜಿ, ಬಾಳೆಹಣ್ಣು ಸುಲಿಯಲು ಬನ್ನಿ, ಬಾಳೆಹಣ್ಣು ಸುಲಿಯಲು ಬನ್ನಿ. ಕುಡಿ.
ನೋಡಿ, ಬಾಳೆಹಣ್ಣಿದು ಸಿಪ್ಪೆಲ್ಲ ತೆಗೆದಿಟ್ಟಿದ್ದಾಳೆ ಅನ್ವಿತಾ. ಇದನ್ನು ಇನ್ನು ಗ್ರೈಂಡ್ ಮಾಡ್ಕೊಳ್ಳುವ. ಮಿಕ್ಸಿ ಜಾರಿಗೆ ಹೀಗೆ ಕಟ್ ಮಾಡಿ ಹಾಕುವ, ಇಲ್ಲಾಂತಾದರೆ ಅದು ಬ್ಲೇಡಿಗೆಲ್ಲ ಸಿಕ್ಕುವುದಿಲ್ಲ. ನುಣ್ಣಗೆ ಗ್ರೈಂಡ್ ಮಾಡಬೇಕು. ಒಂದು ಹತ್ತು ಹತ್ತು ಬಾಳೆಹಣ್ಣು ಹಾಕುವ ಒಮ್ಮೆಗೆ ಗ್ರೈಂಡ್ ಮಾಡುವಾಗ. ಇದನ್ನು ಗ್ರೈಂಡ್ ಮಾಡಿಕೊಳ್ಳುವ. ಗ್ರೈಂಡ್ ಮಾಡುವಾಗ ನೀರೆಂತ ಹಾಕಲಿಕ್ಕಿಲ್ಲ. ಇನ್ನೊಂದು ಎರಡು ಸಲ ಗ್ರೈಂಡ್ ಮಾಡಲಿಕ್ಕೆ ಇದೆ. ನೋಡಿ, ಬಾಳೆಹಣ್ಣು ಗ್ರೈಂಡ್ ಮಾಡಿ ಆಯಿತು. ಸ್ಟವ್ ಉರಿಸಿ ಈ ದಪ್ಪದ ಪಾತ್ರೆಯನ್ನು ಇಡ್ತಾ ಇದ್ದೇನೆ ಸ್ಟವ್ ಮೇಲೆ. ಇದು ಹಿಂಡೋಲೆ ಮೂರುಳಿ, ಒಳ್ಳೆ ದಪ್ಪ ಇದೆ. ಇಂಥ ದಪ್ಪ ಪಾತ್ರೆ ಆಗಬೇಕು ನಮಗೆ. ಇದು ಇಂಥದ್ದೆಲ್ಲ ಕಾಸಲಿಕ್ಕೆ ದಪ್ಪ ಪಾತ್ರೆ ಆಗಬೇಕು. ಇಲ್ಲಾಂತಾದರೆ ತೆಳುವಿಂದಲ್ಲೆಲ್ಲ ಆದರೆ ತಳ ಎಲ್ಲ ಹಿಡಿತದೆ. ಹಾಗೆ ಅದಕ್ಕೆ ರುಬ್ಬಿದ ಬಾಳೆಹಣ್ಣನ್ನು ಹಾಕೊಳ್ಳುವ. ಇದಕ್ಕೆ ನೀರೆಲ್ಲ ಎಂತ ಹಾಕಲಿಕ್ಕಿಲ್ಲ. ಹತ್ತು ನಿಮಿಷ ಆಯಿತು ಒಲೆ ಮೇಲೆ ಇಟ್ಟು. ಇವಾಗ ಇದಕ್ಕೆ ಬೆಲ್ಲ ಹಾಕುವ. ಅಂದಾಜು ಒಂದು ಕೆ ಜಿ ಹಾಕುವಷ್ಟು ನಾನು ಬೆಲ್ಲ ಹಾಕ್ತಾ ಇದ್ದೇನೆ. ಒಂದು ಕೆ ಜಿ ಬೆಲ್ಲ ಇರಲಿ, ಸ್ವಲ್ಪ ಸ್ವೀಟ್ ಆಗಬೇಕು. ಒಂದು ಕೆ ಜಿ ಇಲ್ಲ ಇದ್ದರೆ ಅದು ಸ್ವೀಟ್ ಆಗಲಿಕ್ಕಿಲ್ಲ. ನೋಡುವ, ಒಂದು ಅರ್ಧ ಗಂಟೆ ಕಳೆದ ನಂತರ ನೋಡುವ ನಾವು ವಿಡಿಯೋದಲ್ಲಿ ಹೇಗಾಗಿದೆ ಅಂತ. ಒಂದು ಗಂಟೆ ಒಂದೂವರೆ ಗಂಟೆ ಹೊತ್ತು ಬೇಕಿದು ಸ್ವಲ್ಪ ಗಟ್ಟಿ ಆಗಲಿಕ್ಕೆ. ನೋಡಿ, ಒಲೆಯ ಮೇಲೆ ಇಟ್ಟು ಅರ್ಧ ಗಂಟೆ ಹೊತ್ತಾಯಿತು. ನೋಡಿ, ನೀರೆಲ್ಲ ಫುಲ್ ಡ್ರೈ ಆಗಲಿಲ್ಲ, ಎಲ್ಲ ರಟ್ಟುತ್ತದೆ ನೋಡಿ. ಆ ಬಿಸಿ ಬಿಸಿ ರಟ್ಟುವಾಗ ತುಂಬ ಜಾಗ್ರತೆ ಬೇಕು. ನೋಡಿ, ಇದು ಪಾಕ ಆಗ್ತಾ ಬಂತು.
ನೋಡಿ, ಇದು ತಳ ಎಲ್ಲ ಬಿಡ್ತಾ ಇದೆ ನೋಡಿ. ಹಾಗೆ ಸ್ಟವ್ ಆಫ್ ಮಾಡುವ. ಇದು ಪಾಕ ಆಯಿತು. ತಣದಾಗುವಾಗ ಗಟ್ಟಿ ಆಗ್ತದೆ, ಇನ್ನೂ ಕೂಡ ಗಟ್ಟಿಯಾಗುವಾಗ ನಮಗೆ ಉಂಡೆಗೆ ಬರ್ತದೆ ಅದು. ನೋಡಿ, ಈ ಹದಕ್ಕಿದೆ ನೋಡಿ. ತುಪ್ಪ ಹಾಕದಿದ್ರು ನೋಡಿ ಚಂದ ತಳ ಬಿಟ್ಟಿದೆ, ಸ್ವಲ್ಪ ಕೂಡ ತುಪ್ಪ ಹಾಕಲಿಲ್ಲ. ಹಾಗೆ ಸ್ಟವ್ ಆಫ್ ಮಾಡ್ತೇನೆ, ಸಾಕಿದು. ಎಂಟು ಗಂಟೆ ಹೊತ್ತಾಯಿತು ತಣಿಲಿಕ್ಕಿಟ್ಟು. ನೋಡಿ, ಒಳ್ಳೆ ಗಟ್ಟಿಯಾಗಿದೆ ನೋಡಿ. ಹ್ಞೂ ಇಷ್ಟು ಗಟ್ಟಿಯಾಗಬೇಕು. ಇದನ್ನು ತೆಗೆದೊಂದು ಪಾತ್ರೆಗೆ ಹಾಕುವ. ಸ್ವಲ್ಪ ತುಪ್ಪ ಹಾಕಿ ಕಾಸಿದರೆ ಒಳ್ಳೆ ಬಾಳೆಹಣ್ಣು ಹಲವು ಆಗ್ತಿತ್ತು. ಇದನ್ನಿನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಡ್ಬೋದು. ನಮಗೆ ಬೇಕಾದಷ್ಟೇ ತಗೊಂಡ್ರೆ ಆಯಿತು. ಹೋಳಿಗೆ ಮಾಡಲಿಕ್ಕೆ ಅಥವಾ ಬೇರೆ ಎಂತಾದ್ರು ಪಾಯಸ ಮಾಡಲಿಕ್ಕೆ ಬೇಕಾದ್ರೆ ಬೇಕಾದಷ್ಟು ತಗೊಂಡ್ರೆ ಆಯಿತು. ಬೇರೆ ಬೇರೆ ಐಟಮ್ ಮಾಡಲಿಕ್ಕೆ ಆಗ್ತದೆ. ನಮಗೆ ಬಾಳೆಹಣ್ಣು ವೇಸ್ಟ್ ಆಗೋದಕ್ಕೆ ಮೊದಲು ಈ ರೀತಿಯಾಗಿ ಇದನ್ನು ಕಾಸಿ ಇಟ್ಟರೆ ಬೇಕಾಗುವ ಟೈಮಿಗೆ ಬೇಕಾದಷ್ಟು ತಗೊಂಡ್ರೆ ಆಯಿತು. ಫ್ರಿಜ್ಜಲ್ಲಿಟ್ಟರೆ, ಫ್ರಿಜ್ಜಿಂದ ಹೊರಗಾದರೆ ಒಂದು ಎಂಟು ಹತ್ತು ಹದಿನೈದು ದಿವಸ ಎಲ್ಲ ಇಡ್ಬೋದು ಫ್ರಿಜ್ಜಿಂದ ಹೊರಗೆ ಆದರೆ. ಮೈದಾ ಹಿಟ್ಟಿನ ಕನಕ. ಹಾಗೆ ಒಂದು ಪಾತ್ರೆಗೆ ಒಂದು ಚಿಟಿಕೆ ಉಪ್ಪು ಹಾಕುವ. ಓ, ಇಲ್ಲಿ ಜಾಸ್ತಿ ಉಪ್ಪು ಬೇಡ, ಒಂದು ಚಿಟಿಕೆ ಸಾಕು. ಹೋಳಿಗೆಗೆ ಮೇಲಿಂದ ಕೋಟಿಂಗ್ ಆಗುವ ಐಟಮನ್ನು ಕನಕ ಅಂತ ಹೇಳೋದು. ಅದು ಸ್ವಲ್ಪ ಕಲರ್ ಬರಬೇಕು, ಅದಕ್ಕೋಸ್ಕರ ನಾನು ಒಂದು ಒಂದು ಚಿಟಿಕೆ ಅರಸಿನ ಹುಡಿ ಹಾಕ್ತೇನೆ. ಒಂದು ಚಿಟಿಕೆ ಸಾಕು. ಹಾಗೆ ಸ್ವಲ್ಪ ನೀರು ಹಾಕುವ. ಒಂದು ಹತ್ತು ಮೂವತ್ತು ಹೋಳಿಗೆಗಾಗುವಷ್ಟು ಬೇಕು ಕನಕ. ಒಂದು ಕಾಲು ಕೆ ಜಿ ಅಂದಾಜು, ಕಾಲು ಕೆ ಜಿಯಿಂದ ಮುನ್ನೂರು ಗ್ರಾಮ್ ಆಗುವಷ್ಟು ಮೈದಾವನ್ನು ಗಾಳಿಸಿ ಹಾಕಿದರೆ ಆಯಿತು.
ಒಂದು ಮುನ್ನೂರು ಗ್ರಾಮ್ ಆಗುವಷ್ಟು ಮೈದಾ ಸಾಕು. ಒಂದು ಮೂವತ್ತು ಹೋಳಿಗೆ ಆದರೆ ಸಾಕು. ಆಮೇಲೆ ಉಳಿದ ಬಾಳೆಹಣ್ಣಿನ ಪಾಕ ಇದೆಯಲ್ಲ, ಅದನ್ನು ಬೇರೆ ಬೇರೆ ಐಟಮ್ ಮಾಡುವ. ಅದರಲ್ಲಿ ಒಂದು ಐವತ್ತು ಅರವತ್ತು ಹೋಳಿಗೆಗಾಗುವಷ್ಟು ಬಾಳೆಹಣ್ಣಿನ ಪಾಕ ಇದೆ, ಅದನ್ನು ಬೇರೆ ಐಟಮ್ ಮಾಡುವ ಅಂತಾರೆ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಸಿದ್ರೆ ಆಯಿತು. ನೋಡಿ, ಈ ಹದಕ್ಕೆ ಹಿಟ್ಟು ರೆಡಿ ಮಾಡಿದ್ದೇನೆ. ಇಷ್ಟು ದಪ್ಪ ಇರಲಿ ಇದು. ಅದಕ್ಕೆ ಸ್ವಲ್ಪ ಎಳ್ಳೆಣ್ಣೆ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಹೊತ್ತು ಮುಚ್ಚಿಟ್ಟರೆ ಆಯಿತು. ಈಗ ಮುಚ್ಚಿಟ್ಟರೆ ಆಯಿತು. ಅರ್ಧ ಗಂಟೆ ಕಳೆದು ನೋಡುವ. ಇದನ್ನಿನ್ನು ಸಣ್ಣ ಸಣ್ಣ ಉಂಡೆ ಮಾಡಿ ಒಂದು ತಟ್ಟೆಯಲ್ಲಿ ಹಾಕುವ. ತುಂಬ ದೊಡ್ಡ ಉಂಡೆ ಮಾಡೋದು ಬೇಡ, ಹದ ಉಂಡೆ ಸಾಕು, ಜಾಸ್ತಿ ದೊಡ್ಡ ಬೇಡ. ಕೈಗೆಲ್ಲ ಹಿಡಿಯುವುದಿದ್ರೆ ಸ್ವಲ್ಪ ಎಣ್ಣೆ ಸವರ್ಕೊಂಡ್ರೆ ಆಯಿತು. ಕೈಗೆ ಕೈಗೆ ಎಣ್ಣೆ ಸವರ್ಕೊಂಡ್ರೆ ಕೈಗೆ ಹಿಡಿಯುವುದಿಲ್ಲ. ಇಷ್ಟಿಷ್ಟು ದೊಡ್ಡ ಸಾಕು. ನೋಡಿ, ಒಂದು ಮೂವತ್ತೈದು ಹೋಳಿಗೆಗೆ ಆಗುವಷ್ಟು ಹೂರಣ ಈ ರೀತಿಯಾಗಿ ಉಂಡೆ ಮಾಡಿ ಇಟ್ಟಿದ್ದೇನೆ. ಬಟರ್ ಪೇಪರ್ಗೆ ಸ್ವಲ್ಪ ಕುಕ್ಕಿಂಗ್ ಆಯಿಲ್ ಹಾಕ್ಕೊಳ್ಳುವ. ಅರ್ಧ ಗಂಟೆ ಹೊತ್ತಾಯಿತು ಮೈದಾ ಹಿಟ್ಟು ಕಲಸಿ. ನೋಡಿ, ಒಳ್ಳೆ ಸೆಟ್ಟಾಗಿದೆ. ಸ್ವಲ್ಪ ಅದಕ್ಕೆ ಈ ಎಳ್ಳೆಣ್ಣೆಯನ್ನು ಹಾಕಿ ಮಿಕ್ಸ್ ಮಾಡಿಕೊಳ್ಳುವ ಒಮ್ಮೆ. ಒಳ್ಳೆ ಹುಳಿ ಬಂದಿದೆ, ಹೀಗೆ ಆಗಬೇಕು. ನೋಡಿ, ಇದನ್ನು ಈ ರೀತಿಯಾಗಿ ಕಟ್ ಮಾಡಿ ಹಾಕುದು. ತುಂಬ ದೊಡ್ಡಕ್ಕೆ ಬೇಡ. ನೋಡಿ, ಇಷ್ಟಿಷ್ಟು ಸಣ್ಣ ಸಾಕು. ಒಂದು ಮೂವತ್ತು ಮೂವತ್ತೈದು ಆದರೆ ಸಾಕು ನಮಗೆ.
ಇದನ್ನು ಕನಕ ಕಡಿದು ಹಾಕೋದು ಅಂತ ಹೇಳ್ತೇವೆ. ಕನಕ ಕಟ್ ಮಾಡಿ ಹಾಕೋದು. ಮೂವತ್ತೈದು ಕನಕ ಕಟ್ ಮಾಡಿ ಹಾಕಿದ್ದೇನೆ. ಅದಕ್ಕೊಂದು ಪೇಪರಿಗೆ ಮುಚ್ಚುವ, ಅದು ಡ್ರೈ ಆಗೋದು ಬೇಡ. ಹೋಳಿಗೆ ತವ ಇಡುವ ಬಿಸಿ ಆಗಲಿಕ್ಕೆ. ಒಂದು ಐದು ನಿಮಿಷದಲ್ಲಿ ಬಿಸಿ ಆಗ್ತದೆ. ಅಷ್ಟಾಗ ನಾವೊಂದು ಹೋಳಿಗೆ ಲಟ್ಟಿಸಿ ಹಾಕುವ. ಬಿಸಿ ಆಗಲಿ ಚಂದ. ಒಳ್ಳೆ ಕ್ಲೀನ್ ಮಾಡಿದ ಮೈದಾ ಹೋಳಿ, ಗಾಳಿಸಿ ಎಲ್ಲ ಇಟ್ಟದ್ದು, ಹಾಗಾಗಿ ಕಸ ಕಡ್ಡಿ ಎಲ್ಲ ಎಂತ ಇಲ್ಲ. ಒಂದು ಕನಕ, ಮೈದಾದ ಕನಕ ಹೀಗೆ ತಗೊಳ್ಳುವ. ಮೈದಾದ ಕನಕ ಹೀಗೆ ತಗೊಂಡು ಬಾಳೆಹಣ್ಣಿನ ಹೂರಣ. ನಾನು ಕೈಗೆ ಸ್ವಲ್ಪ ಎಣ್ಣೆ ಸವರ್ಕೊಂಡಿದ್ದೇನೆ, ಅಂದರೆ ಕೈಗೆಲ್ಲ ಹಿಡಿಯೋದು ಬೇಡ ಅಂತೇಳಿ. ನೋಡಿ, ಇದನ್ನು ಹೀಗೆ ತೆಗೆದು ಈ ಕನಕದಲ್ಲಿ ಹೀಗೆ ತುಂಬಿಸಿದರೆ ಆಯಿತು. ನೋಡಿ, ಈ ರೀತಿಯಾಗಿ ತುಂಬಿಸಿದರೆ ಆಯಿತು. ಎಲ್ಲ ಸೈಡು ಚಂದ ಕವರಾಗಿ ಬರಬೇಕು. ನೋಡಿ ಹೀಗೆ. ತವ ಬಿಸಿ ಆಗಲಿ, ಬಿಸಿ ಆಗುವಾಗ ಲಟ್ಟಿಸಿ ಹಾಕುವ. ಮೊದಲೇ ಲಟ್ಟಿಸಿ ಇಡುವುದು ಬೇಡ, ಅಷ್ಟೊತ್ತಿಗೆ ನಾವು ಇನ್ನೊಂದು ತುಂಬಿಸಿಡುವ. ಭಾರಿ ನಾಜೂಕಿನ ಕೆಲಸ ಮಾತ್ರ ಇದು. ಈ ತುಂಬಿಸೋದಿದೆಯಲ್ಲ, ಭಾರಿ ನಾಜೂಕಿನ ಕೆಲಸ. ಒಳ್ಳೆ ಅಭ್ಯಾಸ ಬೇಕಿದು. ಅಂದರೆ ಅದೇ ಉದ್ಯೋಗ ಮಾಡುವವರಿಗೆ ಅಭ್ಯಾಸ ಇರ್ತದೆ. ನನಗೆ ಅಷ್ಟು ಸರ್ವಿಸ್ ಇಲ್ಲ, ಆದರೂ ತೊಂದರೆ ಇಲ್ಲ, ಆಗ್ತದೆ ಅದಲ್ಲ.
ನೋಡಿ, ಈಗ ಮೆತ್ತಗೆ ಲಟ್ಟಿಸಿಕೊಂಡ್ರೆ ಆಯಿತು. ಜಾಸ್ತಿ ಬಲ ಹಾಕಿದರೆ ನಾವು ಆ ಬಾಳೆಹಣ್ಣಿದು ಹೂರಣ ಇದೆಯಲ್ಲ, ಅದೆಲ್ಲ ಹೋಳಿಗೆ ಕನಕದಿಂದ ಬಿಟ್ಟು ಹೊರಗೆ ಬರ್ಬೋದು. ನೋಡಿ, ಹೀಗೆ ಮೆದುವಿಗೆ ಲಟ್ಟಿಸಬೇಕು. ಸ್ವಲ್ಪ ತೆಳು ಮಾಡಿಕೊಳ್ಳುವ, ತುಂಬ ದಪ್ಪ ಬೇಡ. ಒಂದು ತೆಳುವಿನ ಚಾಕು ಇದ್ದರೆ ಆದೀತು, ಅದರಲ್ಲಿ ಹೀಗೆ ತೆಗಿಲಿಕ್ಕೆ ಆಗ್ತದೆ. ಇಲ್ಲಾಂತಾದರೆ ಹೋಳಿಗೆ ತೆಗಿಲಿಕ್ಕೆ ಕಡ್ಡಿಯೇ ಸಿಗ್ತದೆ, ಅದರಲ್ಲಿ ತೆಗಿಬೋದು. ನೋಡ, ಹಂಚು ಹಂಚು ಬಿಸಿಯಾಗಿದೆ ನೋಡುವ. ಹೋಳಿಗೆ ಹಂಚು ಬಿಸಿಯಾಗಿದೆ. ನಾವು ಲಟ್ಟಿಸಿದ ಹೋಳಿಗೆಯನ್ನು ಇದರಲ್ಲಿ ಹಾಕುವ. ಬಾಳೆಹಣ್ಣಿನ ಹೋಳಿಗೆ ಒಂದು ನಿಮಿಷ ಬಿಸಿ ಆಗಬೇಕು, ಅದು ಆಮೇಲೆ ತಿರುಗಿಸಿ ಹಾಕುದು. ಅಷ್ಟೊತ್ತಿಗೆ ನಾವು ಇನ್ನೊಂದು ಲಟ್ಟಿಸುವ. ತುಂಬ ಮೆದುವಿಗೆ ಲಟ್ಟಿಸಬೇಕು, ಇಲ್ಲಾಂತಾದರೆ ಅದು ಹೂರಣ ಉಂಟಲ್ಲ ಎಲ್ಲ ಹೊರಗೆ ಬರ್ಬೋದು ಇದರಿಂದ. ಇದನ್ನು ತಿರುಗಿಸಿ ಹಾಕುವ. ಇದನ್ನು ತೆಗೆಯುವ. ಇದನ್ನು ಹಾಕುವ ಬೇಯಲಿಕ್ಕೆ. ಒಂದೆರಡು ನಿಮಿಷ ಅಲ್ಲಿ ತಿರುಗಿಸಿ ಹಾಕುದು. ಇದನ್ನು ತಿರುಗಿಸಿ ಹಾಕುವ. ನೋಡಿ, ಒಳ್ಳೆ ಕಲರ್ ಬಂದಿದೆ. ಇದನ್ನು ತೆಗೆಯುವ. ಒಂದು ಹೋಳಿಗೆ ಆದರೆ ರೆಡಿ ಆಯಿತು. ಒಂದು ಇಪ್ಪತ್ತು ಮೂವತ್ತೈದು ಹೋಳಿಗೆ ಆಗಿದೆ ನೋಡುವ. ಇದು ಲಾಸ್ಟ್ದೊಂದು. ಇದನ್ನೊಂದು ಬೇಯಿಸಿ ತೆಗೆಯುವ. ಆಮೇಲೆ ಒಂದು ಟೇಸ್ಟ್ ನೋಡಬೇಕು ಹೇಗೆ ಆಗಿದೆ ಅಂತ. ಬಾಳೆಹಣ್ಣು ಹೋಳಿಗೆ ಹೇಗೆ ಆಗಿದೆ ಅಂತ ನೋಡಬೇಕು.
ತಿರುಗಿಸಿ ಹಾಕುವ. ನೋಡಿ ಹೋಳಿಗೆ, Banana Holige super ಆಗಿದೆ. ನೋಡಿ ಬಾಳೆಹಣ್ಣು ಹೋಳಿಗೆ ಒಳ್ಳೆ ಸೂಪರ್ ಆಗಿದೆ ನೋಡಲಿಕ್ಕೆ. ನೋಡಿ ಒಳ್ಳೆ ಕಲರ್ ಕೂಡ ಬಂದಿದೆ. ಇನ್ನು ಟೇಸ್ಟ್ ನೋಡುವ ಹೇಗೆ ಆಗಿದೆ ಅಂತ ಹೇಳಿ. ಕಾಣಲಿಕ್ಕೆ ಒಳ್ಳೆದುಂಟು ನೋಡಿ, ಹೇಗೆ ಉಂಟು ನೋಡಿ. ಈಗ ಅಜ್ಜಿ ಕೊಡು ನಿನಗೆ. ಏನೋ ಒಂದು ಸಣ್ಣದು ಸಾಕು, ಸಣ್ಣ ಪೀಸ್, ಜಾಸ್ತಿ ಬೇಡ. ತುಪ್ಪ ಬೇಡದ? ಹೋಳಿಗೆ ತುಪ್ಪ ಹಾಕೊಳ್ಳುವ ಸ್ವಲ್ಪ. ತುಪ್ಪ ಹಾಕಿದರೆ ಒಳ್ಳೆದಾಗ್ತದೆ. ಕಾಣಲಿಕ್ಕೆ ಒಳ್ಳೆ ಕಾಯಿ ಹೋಳಿಗೆ ಆಗಿದೆ. ಹ್ಞೂ ಹೋಳಿಗೆ ಸೂಪರ್ ಸೂಪರ್ ಅಲ್ವಾ?
ಹ್ಮ್ ಹ್ಮ್ ಲೈಕ್ ಇದೆ, ಸೂಪರ್.
ಸೂಪರ್, ಒಳ್ಳೆ ಟೇಸ್ಟ್. ಸ್ವಲ್ಪ ಹುಳಿ ಹುಳಿ ಸಿಹಿ ಸಿಹಿ, ಅಂದರೆ ಬಾಳೆಹಣ್ಣು ಸ್ವಲ್ಪ ಹುಳಿ ಇತ್ತು, ಸಿಹಿ ಸಾಕಾಗಲಿಲ್ಲ ಅಂತಲ್ಲ, ಸಿಹಿ ಸಾಕಾಗಿದೆ. ಒಳ್ಳೆ ರುಚಿ, ಒಳ್ಳೆಯದಾಗಿದೆ.
ಹಾ, ಒಳ್ಳೆದಾಗಿದೆ ಬಾಳೆಹಣ್ಣು.
ಹಾಗೆ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಬಾಳೆಹಣ್ಣು ಹೋಳಿಗೆ, ಸೂಪರ್ ಟೇಸ್ಟ್ ಆಗ್ತದೆ. ಒಂದು ಹದಿನೈದು ಇಪ್ಪತ್ತು ದಿವಸ ಎಲ್ಲ ಇಡ್ಬೋದು, ಎಂತ ಹಾಳಾಗೋದಿಲ್ಲ. ಅಥವಾ ನಾವು ಈ ಬಾಳೆಹಣ್ಣನ್ನು ಕಾಸಿ ಉಂಡೆ ಹದಕ್ಕೆ ಬರುವಷ್ಟು ಗಟ್ಟಿ ಮಾಡಿ ಫ್ರಿಜ್ಜಲ್ಲಿ ಇಡಬೇಕು. ಬೇಕಿದ್ದಾಗ ತೆಗೆದುಕೊಂಡು ಹೋಳಿಗೆ ಮಾಡ್ಬೋದು. ಒಂದು ತಿಂಗಳು ಎರಡು ತಿಂಗಳೆಲ್ಲ ಇಡ್ಬೋದು. ಸಖತ್ ಟೇಸ್ಟ್ ಕೂಡ ಆಗ್ತದೆ. ಮುಖ್ಯವಾಗಿ ಈ ಹೋಳಿಗೆ ಮಾಡುವಾಗ ಉಂಟಲ್ಲ, ಗಮನಿಸಬೇಕಾದಂತಂದರೆ ಬಾಳೆಹಣ್ಣನ್ನು ಒಲೆಯಲ್ಲಿಟ್ಟು ಕಾಸುವಾಗ ಅದು ಕುದಿಲಿಕ್ಕೆ ಸ್ಟಾರ್ಟ್ ಆದ ತಕ್ಷಣ ರಟ್ಟಲಿಕ್ಕೆ ಶುರು ಆಗ್ತದೆ. ಆವಾಗ ತುಂಬ ಜಾಗ್ರತೆ ಬೇಕು.
ಇಲ್ಲಂತಾದರೆ ಮೈಗ ಮುಖಕ್ಕೆಲ್ಲ ರಟ್ಟಿದರೆ ಮುಖ ಎಲ್ಲ ಸುಡ್ಬೋದು. ತುಂಬ ಜಾಗ್ರತೆ ಬೇಕು. ಒಂದು ಐದು ಹತ್ತು ನಿಮಿಷ ಇರೋದು, ಆಮೇಲೆ ಅದು ಡ್ರೈ ಆಗ್ತಾ ಹೋದಾಗೆ ಸರಿ ಆಗ್ತದೆ, ಮತ್ತೆಂತ ಆಗೋದಿಲ್ಲ. ಹಾಗೆ ನನ್ನ ಚಾನಲ್ಗೆ ಇದುವರೆಗೆ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಯಾವ ರೀತಿ ಆಗಿದೆ ಅಂತೇಳಿ. ಮುಂದೆ ಇನ್ನೊಂದು ವಿಡಿಯೋ. ನಮಸ್ಕಾರ. ಬೇರೆ.